ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ಫ್ರೆಂಡ್, ಇವತ್ತು ಬೆಳ್ಳುಳ್ಳಿ ರಸಮ್ ಮಾಡ್ಕೊಂಬಿಡೋಣ. ಬೆಳ್ಳುಳ್ಳಿ ರಸಮ್, ಅಮ್ಮ ಮಾಡೋ ಬೆಳ್ಳುಳ್ಳಿ ರಸಮ್. ಸ್ವಲ್ಪ ಥಂಡಿ ಆಗಿದೆ, ಅದಕ್ಕೆ ಬೆಳ್ಳುಳ್ಳಿ ರಸಮ್ ಮಾಡೋಣ ಅಂತಿದ್ದೀನಿ. ಅಮ್ಮ ಮಾಡಿಕೊಟ್ಟಿರೋದು ನೆನಪಾಯಿತು, ಅದನ್ನು ಮಾಡ್ತಿದ್ದೀನಿ. ಒಂದು ಟೊಮೊಟೊ ಹುರ್ಕೊಂಬಿಡ್ತೀನಿ ಫ್ರೆಂಡ್. ನಾನು 2 ಟೊಮೊಟೊ ತಗೊಂಡಿದ್ದೀನಿ. ಇದು ಒಂದು 4 ಜನರಿಗೆ ಆಗೋಷ್ಟು. ಕುಡಿಯೋದಾದರೂ ಕುಡಿಬೋದು, ಇಲ್ಲ ಊಟದ ಜೊತೆಗೆ ಊಟ ಮಾಡ್ಬೋದು. ಆ ಥರ 2 ಟೊಮೊಟೊ ತಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಬೆಳ್ಳುಳ್ಳಿ ರಸಮ್. ಇದು ಹಳೆಯ ಕಾಲದ ಅಡುಗೆ, ಅಮ್ಮ ಮಾಡೋ ಥರ ಬೆಳ್ಳುಳ್ಳಿ ರಸಮ್. ಥಂಡಿ ಆದಾಗೆಲ್ಲ ಈ ಥರನೇ ಮಾಡ್ತಾರೆ ಅಮ್ಮ. ಅಂದರೆ ಅಮ್ಮ ಇನ್ನೂ ತುಂಬ ಖಾರ ಮಾಡ್ತಾರೆ, ನಾನು ಸ್ವಲ್ಪ ಖಾರ ಕಡಿಮೆ ಮಾಡ್ತೀನಿ. ಖಾರ ಖಾರ ಇರಬೇಕು ಹಂಗೆ ಮಾಡ್ತಾರೆ. ಆಮೇಲೆ ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ನಾನು ಎಲ್ಲ ಕಡಿಮೆ ಮಾಡ್ಕೊಳ್ಳೋದು. ಟೊಮೊಟೊ ಅಲ್ಲಿ ನೀರಿತ್ತು, ಅದೇ ನೀರಾಗಿದೆ ನೋಡಿ. ನೀರು ಹಾಕಿಲ್ಲ ನಾನು, ನೀರು ನೀರಾಗೋಯ್ತು. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್. ನೋಡಿ ಫ್ರೆಂಡ್, ಟೊಮೊಟೊ ಬಾಡಿದೆ. ಇವಾಗ ನಾನು 2 ಕಡ್ಡಿ ಕರಿಬೇವು ಹಾಕ್ತೀನಿ. 2 ಕಡ್ಡಿ ಅಷ್ಟು ಕರಿಬೇವು ಹಾಕ್ಕೊತೀನಿ. ಕರಿಬೇವೇನು ಫ್ರೈ ಆಗಬೇಕಂತಿಲ್ಲ, ನಾನು ಟೊಮೊಟೊ ಹಸಿ ವಾಸನೆ ಬರುತ್ತೆ ಅಂತ ಹಾಕಿದೆ. ಇದು ಹಸಿರು ಮೆಣಸಿನ್ಕಾಯಿ ಒಂದು 3 ಹಾಕ್ತೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 2 ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದು ಮೆಣಸು ಕಾಳು ಫಸ್ಟೇ ಹಾಕಬೇಕಿತ್ತು, ಯಾಕಂದರೆ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೇ ಇದೆ, ಅದಕ್ಕೆ ನಾನು ಹಾಕೋದಿಲ್ಲ, ಫಸ್ಟ್ ಹಾಕಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. 1 ಚಮಚ ಅಷ್ಟು ಮೆಣಸು, ಒಂದು 1/4 ಚಮಚದಷ್ಟು ಮೆಂತ್ಯ. ಇಷ್ಟೇ ಫ್ರೆಂಡ್. ಮೆಣಸು ಕಾಳು ಮೆಂತ್ಯ ಎಲ್ಲ ಫ್ರೈ ಆಗಿದೆ ಇದೆ, ಅದಕ್ಕೆ ನಾನು ಇವಾಗ ಹಾಕ್ಕೊಂಡಿದ್ದೀನಿ, ಆವಾಗಲೇ ಹಾಕಿಲ್ಲ. ನೋಡಿ, ಇವಾಗ ಇದಿಷ್ಟನ್ನು ನಾವು ರುಬ್ಕೊಂಬಂದ್ಬಿಡ್ಬೇಕು ಫ್ರೆಂಡ್. ಸ್ಟವ್ ಆಫ್ ಮಾಡ್ತೀನಿ ನಾನು. ನೋಡಿ, ಇಷ್ಟನ್ನು ರುಬ್ಕೊಂಬಂದ್ಬಿಡೋಣ. ಇದು ಸ್ವಲ್ಪ ಬಿಸಿ ಇದೆ, ಆ ಬಿಸಿ ಆರಿದ್ಮೇಲೆ ರುಬ್ಕೊಂಬಂದ್ಬಿಡೋಣ. ಚೆನ್ನಾಗಿರುತ್ತೆ ಈ ಥರ ರಸಮ್ಮು. ಸ್ವಲ್ಪ ಬಿಸಿ ಆರಲಿ. ನೋಡಿ ಫ್ರೆಂಡ್, ರುಬ್ಕೊಂಬಂದಿದ್ದೀನಿ. ಇವಾಗ ಈ ಥರ ನುಣ್ಣಗೆ ರುಬ್ಕೊಬೇಕು. ಎಷ್ಟು ಘಮ ಘಮ ಬರ್ತಾಯಿದೆ ಗೊತ್ತಾ ಫ್ರೆಂಡ್? ಮೆಂತ್ಯ ಎಲ್ಲ ಹಾಕಿದ್ದೀನಲ್ಲ, ಬೆಳ್ಳುಳ್ಳಿ ಮೆಂತ್ಯ ಘಮ ತುಂಬ ಚೆನ್ನಾಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಚಿಟಿಕೆ ಅಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ರುಬ್ಬಕ್ಕೂ ಹಾಕಿದ್ದೀನಿ ಬೆಳ್ಳುಳ್ಳಿ, ಒಗ್ಗರಣೆಗೂ ಹಾಕಬೇಕು.
ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್. ಅಮ್ಮ ಮಾಡೋ ರಸಮ್ ತುಂಬಾ ಚೆನ್ನಾಗಿರುತ್ತೆ. ನೀವು ಮತ್ತೆ ಮತ್ತೆ ಮಾಡ್ಕೊತೀರಾ ನೋಡಿ. ಒಂದ್ಸರಿ ಮಾಡಿ ನೋಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋಣ. ಆಹಾ, ಏನು ಘಮ ಘಮ ಬೆಳ್ಳುಳ್ಳಿ ರಸಮ್, ಅಮ್ಮ ಮಾಡೋ ಬೆಳ್ಳುಳ್ಳಿ ರಸಮ್. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಡೋಣ ಫ್ರೆಂಡ್. ತುಂಬಾ ಅದ್ಭುತವಾಗಿರುತ್ತೆ ನೋಡಿ. ನೀರು ಹಾಕೊತೀನಿ ನಾನು. ಜಾಸ್ತಿ ಏನು ಬೇಡ ಫ್ರೆಂಡ್, ಒಂದು ಕುದಿ ಬಂದರೆ ಸಾಕು. ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಈ ಜಾರ್ ಸ್ವಲ್ಪ ತೊಳೆದು ಹಾಕಬೇಕು. ಒಂದು ಕುದಿ ಬಂದರೆ ಸೂಪರಾಗಿ ಬರುತ್ತೆ, ನೋಡ್ತಾಯಿರಿ. ವಾಹ್, ಉಪ್ಪು ಹಾಕೋಣ. ಉಪ್ಪು ರುಚಿ ತಕ್ಕಷ್ಟು ಹಾಕಿ, ನಾನು ಇಷ್ಟು ಹಾಕ್ಕೊತೀನಿ. ನೋಡಿ ಫ್ರೆಂಡ್, ಕುದೀತಾ ಇದೆ. ಒಂದು ಕುದಿ ಬಂದರೆ ಸಾಕಿದು. ಎಂಥ ಘಮ ಬರ್ತಾ ಇದೆ ಗೊತ್ತಾ ಫ್ರೆಂಡ್ಸ್? ವಾವ್, ನನಗೆ ನಾನೇ ಹೊಗಳ್ಕೊಳ್ಳೋಂಗಾಯ್ತು ಇವಾಗ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಬಿಡ್ತೀನಿ ಅಷ್ಟೇ. ಬೆಳ್ಳುಳ್ಳಿ ರಸಮ್ ಸೂಪರಾಗಿ ಬಂದಿದೆ. ನಮ್ಮಮ್ಮ ಈ ವಿಡಿಯೋ ನೋಡಿಬಿಟ್ರೆ ತುಂಬ ಖುಷಿ ಪಟ್ಬಿಡ್ತಾರೆ, ಅವ್ರು ಮಾಡೋ ಸಾರು ಅವ್ರು ಮಾಡೋದಾಗೆ ಮಾಡಿದ್ದೀನಿ ಅಂತ. ಅಷ್ಟು ಅದ್ಭುತವಾಗಿ ಮಾಡಿದ್ದೀನಿ. ಅದೇ ಥರ ಸ್ಮೆಲ್ ಬರ್ತಾಯಿದೆ, ಘಮ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್, ರೆಡಿ ಆಯಿತು. ಬೆಳ್ಳುಳ್ಳಿ ರಸಮ್ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ತುಂಬಾ ಸೂಪರಾಗಿರುತ್ತೆ. ಬಿಸಿ ಅನ್ನ ಜೊತೆಗೆ ಊಟ ಮಾಡೋಕ್ಕೂ ಆಗುತ್ತೆ, ಇಲ್ಲ ಕುಡಿಬೋದು ಆರಾಮಾಗಿ. ಸರ್ವ್ ಮಾಡೋಣ. ಪಾತ್ರೆಗೆ ಸರ್ವ್ ಮಾಡಿಬಿಡೋಣ. ನೋಡಿ ಫ್ರೆಂಡ್, ನಾನು 4 ಜನರಿಗೆ ಆಗಷ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಬೇಕು. ಮತ್ತು ನಿಮಗೆ ಈ ರೆಸಿಪಿ ಅಮ್ಮ ಮಾಡೋ ಬೆಳ್ಳುಳ್ಳಿ ರಸಮ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.